Hi, welcome back to my YouTube channel Poornima's Kitchen. Krishna ಜನ್ಮಾಷ್ಟಮಿಯ ಶುಭಾಶಯಗಳು. ಕೃಷ್ಣನಿಗೆ ಇಷ್ಟವಾದಂಥ ಅವಲಕ್ಕಿ, ಸಿಹಿ ಅವಲಕ್ಕಿ ಈಸಿಯಾಗಿ ಮನೇಲಿ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಅದಕ್ಕೆ ಗ್ಯಾಸ್ ಹಚ್ಚೋ ಅವಶ್ಯಕತೆ ಏನಿಲ್ಲ. ಕೃಷ್ಣಗೆ ನೈವೇದ್ಯಕ್ಕಾಗಲಿ ಪ್ರಸಾದಕ್ಕಾಗಲಿ ಇದನ್ನು ಯೂಸ್ ಮಾಡ್ಕೋಬೋದು. ಬನ್ನಿ, ಅದಕ್ಕೆ ಒಂದು ಬೌಲಷ್ಟು ಗಟ್ಟಿ ಅವಲಕ್ಕಿ, ಒಂದು ಅರ್ಧ ಬೌಲಷ್ಟು ತೆಂಗಿನ ತುರಿ, ಒಂದು ಕಾಲು ಬೌಲಷ್ಟು ಬೆಲ್ಲದ ಪುಡಿ ಮತ್ತು ಒಂದು 2 ಏಲಕ್ಕಿನ ತಗೊಂಡಿದ್ದೀನಿ. ಬೆಲ್ಲ ತುರ್ಕೊಂಡಿರೋವಂಥದ್ದು, ಇಲ್ಲಾಂದರೆ ಸಕ್ಕರೆನೂ ಯೂಸ್ ಮಾಡ್ಕೋಬೋದು. ಒಂದು ಬೌಲಿಗೆ ಅವಲಕ್ಕಿನ ಒಂದು 3-4 ಸಲ ತೊಳೆದು ಒಂದು 2-3 ಸೆಕೆಂಡ್ ನೆನೆಸೋಕ್ಕಿಟ್ಟರೆ ಸಾಕು, ತುಂಬ ನೆನೆಯೋದು ಬೇಡ. ನಂತರ ಇದನ್ನು ನೀರನ್ನೆಲ್ಲ ಒಂದು ಸ್ಟ್ರೈನರಲ್ಲಿ ಬಸ್ಬಿಡಿ. ನಂತರ ಅದೇ ಸ್ಟ್ರೈನರಲ್ಲಿ ಇಟ್ಟಿರಿ, ನೀರೆಲ್ಲ ಸೋರ್ಕೊಳ್ಳಿ. ನಂತರ ಒಂದು ಮಿಕ್ಸಿಂಗ್ ಬೌಲಿಗೆ ಸೋರಿಸಿರೋಂಥ ಅವಲಕ್ಕಿನ ಹಾಕಿ, ನಂತರ ತೆಂಗಿನ ತುರಿಯನ್ನು ಹಾಕಿ ಒಂದು ಅರ್ಧ ಬೌಲಷ್ಟು. ನಂತರ ಕುಟ್ಟಿಟ್ಕೊಂಡಿರೋಂಥ ಏಲಕ್ಕಿ, ಒಂದೆರಡು ಏಲಕ್ಕಿ ಕುಟ್ಟಿ ಪುಡಿ ಮಾಡಿರೋಂಥ ಏಲಕ್ಕಿ, ನಂತರ ಒಂದು ಕಾಲು ಬೌಲಷ್ಟು ನಾನು ಬೆಲ್ಲ ತುರ್ಕೊಂಡಿರೋದನ್ನು ಹಾಕ್ತಾಯಿದ್ದೀನಿ. ನೀವು ಬೇಕಿದ್ದರೆ ಇದಕ್ಕೆ ಸಕ್ಕರೆನೂ ಯೂಸ್ ಮಾಡ್ಕೋಬೋದು. ಬೆಲ್ಲ ಆರೋಗ್ಯಕ್ಕೆ ಒಳ್ಳೆಯದಾದ್ರಿಂದ ನಾನು ಬೆಲ್ಲದನ್ನ ತುರಿದ್ಬಿಟ್ಟು ಹಾಕ್ತಾಯಿದ್ದೀನಿ. ನೀವು ಸಕ್ಕರೆ ಬೇಕಾದರೆ ಯೂಸ್ ಮಾಡ್ಕೋಬೋದು. ಚೆನ್ನಾಗಿ ಮಿಕ್ಸ್ ಮಾಡಿ ನೋಡಿ. ಇದನ್ನು ನಾವು ಗ್ಯಾಸಲ್ಲಿ ಬೇಯಿಸೋ ಅವಶ್ಯಕತೆ ಏನಿಲ್ಲ. ಆಮೇಲೆ ಸಕ್ಕರೆ ಬೆಲ್ಲ ಪಾಕ ತೆಗಿಯೋದು ಇಲ್ಲ. ನೋಡಿ, ಹಾಗೇ ತುಂಬ ಈಸಿಯಾಗಿ ಪ್ರಸಾದಕ್ಕಾಗಲಿ ನೈವೇದ್ಯಕ್ಕಾಗಲಿ ಅವಲಕ್ಕಿನ ಈ ಥರ ಮಾಡ್ಕೋಬೋದು. ತುಂಬ ಟೇಸ್ಟಿಯಾಗಿರುತ್ತೆ, ಮಕ್ಳಿಗೂ ಇಷ್ಟ ಆಗುತ್ತೆ, ದೊಡ್ಡವ್ರಿಗೂ ಇಷ್ಟ ಆಗುತ್ತೆ. ಕೃಷ್ಣಂಗಂತೂ ಅವಲಕ್ಕಿ ಅಂದರೆ ತುಂಬಾ ಇಷ್ಟ ಅಲ್ವಾ? ಆದ್ದರಿಂದ ಕೃಷ್ಣನ ಜನ್ಮಾಷ್ಟಮಿಗೆ ಈ ಥರ ಅವಲಕ್ಕಿ ಪ್ರಸಾದನ ಮನೆಯಲ್ಲಿ ಈಸಿಯಾಗಿ ಮಾಡ್ಕೊಳ್ಳಿ. ನಂತರ ಒಂದು 10 ನಿಮಿಷ ಅದನ್ನು ಒಂದು ಲಿಡ್ ಕ್ಲೋಸ್ ಮಾಡಿ ಇಟ್ಬಿಡಿ. ಅವಲಕ್ಕಿ ಸ್ವಲ್ಪ ಚೆನ್ನಾಗಿ ಅರಳುತ್ತೆ, ತಿನ್ನೋಕ್ಕೂ ಟೇಸ್ಟಿಯಾಗಿರುತ್ತೆ. ನೋಡಿ, ಪ್ರಸಾದ ಅಥವಾ ನೈವೇದ್ಯಕ್ಕೆ ಸಿಹಿ ಅವಲಕ್ಕಿ ರೆಡಿ ಆಯಿತು. ನಂತರ ಒಂದು ಬೌಲಿಗೆ ಇದನ್ನು ಹಾಕಿ ಕೃಷ್ಣ ನೈವೇದ್ಯಕ್ಕಿಟ್ಟು ನಂತರ ಎಲ್ಲರಿಗೂ ಪ್ರಸಾದವಾಗಿ ಇದನ್ನು ಕೊಡಿ. ಸಿಹಿ ಅವಲಕ್ಕಿ ರೆಡಿ ಆಯಿತು. ತುಂಬಾ ಬೇಗ ಮಾಡ್ಕೋಬೋದು. ಮನೇಲಿ ಇದೊಂದು ಸಲ ಟ್ರೈ ಮಾಡಿ ನೋಡಿ, ತುಂಬ ಟೇಸ್ಟಿಯಾಗಿರುತ್ತೆ. ಯಾರಿಗೆಲ್ಲ ಈ ಅವಲಕ್ಕಿ, ಸಿಹಿ ಅವಲಕ್ಕಿ ವಿಡಿಯೋ ಇಷ್ಟ ಆಯಿತು, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದಂತೂ ಮರಿಬೇಡಿ, ಸಬ್ಸ್ಕ್ರೈಬ್ ಆಗೋದಂತೂ ಮರಿಬೇಡಿ. Okay, bye. Thanks for watching.